Hi hello welcome to Savari lifestyle Vlogs. ಇದು ಸಂಡೇ ಬ್ಲಾಗ್ಸು. ಸಂಡೇ ಎದ್ದ ತಕ್ಷಣ ನನ್ನ ದಿನ ಸ್ಟಾರ್ಟ್ ಆಗೋದು ಒಂದು ಲೋಟ ಬಿಸಿನೀರು ಕುಡಿದ್ಮೇಲೆ. ಮಕ್ಕಳಿಗೆ ಹಾಲೆಲ್ಲ ಕಾಯಿಸ್ಕೊಬಿಟ್ಟು ಹಸ್ಬೆಂಡು ಕಾಫಿ ಕುಡ್ ಅಂದರೆ ಕಾಫಿ ಕಾಯಿಸ್ಕೊಟ್ಮೇಲೆ ನನ್ನ ದಿನ ಸ್ಟಾರ್ಟ್ ಆಗುತ್ತೆ. ಪ್ರತಿದಿನ ಅಷ್ಟೇ. ಅಂದರೆ ಸ್ಕೂಲ್ ಇಲ್ದೋದ್ರೆ ಮಕ್ಕಳಿಗೆ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ ಅಷ್ಟೇ. ಅದಾದಮೇಲೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊ ಕುಡ್ಕೊಂಡು ಮಕ್ಳಿಗೂ ಕಾಲು ಕಾಯಿಸ್ಕೊಟ್ಟೆ. ಮಗ ಒತ್ತ ಎದ್ದ ತಕ್ಷಣವೇ ಅವನು ನೋಡಿ ಹಾಲು ಕಾಯಿಸಿ ಮಡಗಿದ್ದೀನಿ, ಕುಡಿದಾನೆ, ಕಾರ್ಟೂನ್ ಹಾಕ್ಕೊಂಡು ನೋಡ್ತಾ ಇದ್ದಾನೆ. ರೆಡಿ ಆಗು ಹೋಗಿ ಅಂತ ಹೇಳಿದ್ರು, ರೆಡಿ ಆಗ್ತಾ ಇರಲಿಲ್ಲ. ಫೈನಲಿ ನಾನು ಕೂಡ ರೆಡಿ ಆಗೋಣ ಅಂತ ಹೋದೆ. ಬ ಹಸ್ಬೆಂಡು ಬೇಗನೆ ಹೋಗು ದೇವ್ರ ತರೋಷ್ಟ್ರಲ್ಲಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅವರು ಕಾಫಿ ಕಾ ಕೊಟ್ಟೆ, ಕುಡ್ಕೊಂಡು ಅವರು ಕೂಡ ಬೇರೆ ಫಂಕ್ಷನ್ ಇತ್ತು, ಅವರು ಹೋಗ್ತೀನಿ ಅಂದ್ಬಿಟ್ಟು ಹೋದರು. ಸರಿ ಅಂದ್ಬಿಟ್ಟು ನಾನು ಫೈನಲ್ ರೆಡಿ ಆದಾಗ ತೋರಿಸ್ತೀನಿ ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ. ಮಗನಿಗೆ ರೆಡಿಯಾಗಿ ಹೋಗಿ ಅಂತ ಹೇಳ್ತಾ ಇದ್ದೀನಿ, ಬಟ್ ಟಿ ವಿ ನೋಡ್ತಾನೆ ಕೂತಿದ್ದಾನೆ ಅವನು. ಫೈನಲಿ ನಾನು ಕೂಡ ರೆಡಿ ಆದೆ. ನೋಡ್ತಾ ಇರ್ಬೋದು, ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇದು ಆ್ಯಕ್ಚುಲಿ ಮೈಸೂರು ಸಿಲ್ಕು, ಪ್ಯೂರ್ ಅಲ್ಲ, ಮಾಮೂಲಿ. ನಾನು ತಗೊಂಡಾಗ ಸ್ಟಾರ್ಟಿಂಗು ಫಸ್ಟು ಮೈಸೂರು ಸಿಲ್ಕ್ ಅಂತ ತಗೊಂಡಿದ್ದು ಸೀರೆ ಇದು. ನಾನು ತಗೊಂಡಾಗ ಎಂಟು ಅಂದರೆ ಐದು ಎಂಟೂವರೆ ಸಾವಿರ ರೂಪಾಯಿ ಇದು. ಐದು ವರ್ಷ ಆಗ್ತಾಯಿದೆ ನಾನು ತಗೊಂಡು ಈ ಸೀರೆನ. ಅದಾದಮೇಲೆ ಸ್ಕೂಟ್ರಲ್ಲಿ ಮಗನೆಲ್ಲ ರೆಡಿ ಮಾಡಿಕೊಂಡು ಅವನಿಗೂ ಒಂದು ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕ್ಕೊಂಡು ಫೈನಲಿ ಸ್ಕೂಟ್ರಲ್ಲಿ ಹೊರಟು. ಹಸ್ಬೆಂಡು ಕೂಡ ಅಂದರೆ ಅಲ್ಲೇಯಿಂದನೇ ಬಸ್ ಮಾಡಿದರು, ಬಸ್ಸಲ್ಲಿ ಹೋಗ್ತೀನಿ, ಸುಮ್ಮನೆ ಕಾರ್ ಯಾಕೆ ತೊಗೊಂಡು ಹೋಗಲಿ ಅಂತ ಅಂದ್ಬಿಟ್ಟು ಬಸ್ಸಲ್ಲಿ ಹೋದರು. ಸರಿ ನೀನು ಸ್ಕೂಟ್ರಲ್ಲಿ ಹೋಗು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಸ್ಕೂಟ್ರಲ್ಲಿ ಬಂದೆ. ಬರೋಷ್ಟರಲ್ಲಿ ಆಲ್ರೆಡಿ ದೇವ್ರು ತರ್ತಾಯಿದ್ರು.
ಆಡುವ ಬೀದಿ ನೀರು, ಇಡುವ ಕೋಟೆ, ಭೂಮಿಯ ಪೀಠ, ಆಕಾಶವೇ ಕಿರೀಟ, ನಕ್ಷತ್ರಗಳೇ ಮಾಲೆ ಬಲರೇರುತ್ತ ದ್ವೇಷ ಅಹಂಕಾರ ಪುರುಷ ಅವತಾರ ರುದ್ರ ದೈವದ ಗಂಡ ಬೂದಿ ಮುಚ್ಚಿದ ಗೆಂಡ ರುದ್ರ ಕಾಳಿ ರಮಣ ಭೂಲೋಕಕ್ಕೆ ಒಡೆಯ ನನ್ನ ಪವಾಡ ಅಂದಿಗೊಂಡು.
ಹಾಂ, ನೋಡ್ತಾ ಇರ್ಬೋದು, ಫೈನಲಿ ದೇವರೆಲ್ಲ ತಂದು ಬಾಗಿಲು ಚೌಟ್ರಿ ಹತ್ರ ಅವರು ಪೂಜೆ ಪುನಸ್ಕಾರನ ಸ್ಟಾರ್ಟ್ ಮಾಡಿದ್ರು. ಮತ್ತು ಒಂದು ಕಳ್ ಅಂದರೆ ಚೊಂಬಿಗೆ ಅಕ್ಕಿ ಹಾಕಿ ಅದನ್ನು ತುಂಬ ತುಂಬಿ ಬಿಗಿಯಾಗಿ ಅವರು ಏನು ಇಟ್ಟಿರ್ತಾರೆ ಅವರ ಆಯುಧನ ಅದನ್ನೊಳಗೆ ಚುಚ್ಚಿ ಅದನ್ನು ಇಟ್ಕೊಂಡು ಸುತ್ತ ಒಂಥರ ಕರ್ಪೂರ ಎಲ್ಲನ ಹಸಿ ಪ್ರದಕ್ಷಿಣೆ ಥರ ಹಾಕ್ತಾರೆ. ಮೂರು ರೌಂಡು ಪೂಜೆ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇದು ನಮ್ಮ ಕಡೆ ಮಾಡ್ತಾರೆ. ಇದೆಲ್ಲ ಮುಗಿಸ್ಕೊಂಡು ನಾವು ತಿಂಡಿ ತಿನ್ನೋಕೆ ಅಂತ ಬಂದು ತಿಂಡಿಗೆ ಕೇಸರಿ ಬಾತು ಮತ್ತು ಇಡ್ಲಿ, ಸಾಂಬಾರು, ಚಟ್ನಿ, ಪೊಂಗಲ್ ಮಾಡಿದರು. ತುಂಬಾ ಟೇಸ್ಟಿಯಾಗಿತ್ತು. ಇದನ್ನೆಲ್ಲ ತಿಂದ್ಕೊಂಡು ಮತ್ತೆ ನಾವು ಕಾಫಿ ಟೀ ಕುಡಿಯೋದೆಲ್ಲ ಇತ್ತು. ಕಾಫಿನೂ ಟೀನೂ, ಕಾಫಿ ಖಾಲಿಯಾಗಿ ಹೋಗಿತ್ತು. ಟೀ ಕುಡ್ಕೊಳ್ಳೋಣ ಅಂದ್ಬಿಟ್ಟು ಟೀ ಎಲ್ಲ ಕುಡಿದು, ಬೆಳಿಗ್ಗೆ ಎದ್ದ ತಕ್ಷಣ ನಾನು ಟೀ ಕಾಫಿ ಏನು ಕುಡ್ದಿರಲ್ಲ, ನಾನು ತಿಂಡಿ ಆದಮೇಲೆ ಟೀ ಕಾಫಿ ಕುಡಿಯೋದು. ಅದರಿಂದ ಒಂದು ಲೋಟ ಟೀ ಕುಡಿದ್ರೆ ಇಲ್ಲ ಕಾಫಿ ಕುಡಿದ್ರೆ ಸಮಾಧಾನ ಆಗುತ್ತೆ. ಆ್ಯಕ್ಚುಲಿ ನಾನು ಕಾಫಿನೇ ಕುಡಿಯೋದು ಮಾರ್ನಿಂಗು, ಬಟ್ ಕಾಫಿ ಇರಲಿಲ್ಲ ಅಂದ್ಬಿಟ್ಟು ಟೀ ಕುಡ್ಕೊಂಡೆ. ಅದಾದಮೇಲೆ ಗಂಡಿಗೆ ಸೋದ್ರ ಮಾವ ಕಂಕಣ ಕಟ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇದೆಲ್ಲ ಮುಗಿಸ್ಕೊಂಡು ನಾವು ಗಂಡನ
ಸೋದರ ಮಾವ ಕೈಗೆ ಕಂಕಣ ಎಲ್ಲ ಕಟ್ಟಾದ ಮೇಲೆ ಗಂಡನ್ನ ಕರ್ಕೊಂಡು ನಾವು ಒಂದು ದೇವಸ್ಥಾನ ಹತ್ರ ಬರ್ತೀವಿ. ಅಲ್ಲಿ ಕಾಸಿಗೆ ಹೋಗ್ಬೇಡ ಅಂತ ತಡೆದು ಪೂಜೆ ಮಾಡ್ತಾರೆ. ಅವರ ಕಾಲು ತ ಗಂಡನ ಕಾಲು ತ ಕಾಲೆಲ್ಲ ತೊಳೆದು ಪೂಜೆ ಮಾಡ್ತಾರೆ. ಅಲ್ಲಿಂದ ನಾವು ಚೌಟ್ರಿಗೆ ಮತ್ತೆ ಬಂದು ಹುಡುಗಿನ ಹುಡುಗ ಹುಡುಗನ್ನ ನಿಲ್ಲಿಸಿ ಪೂಜೆಗಳು ಅಂದರೆ ತಾಲಿ ಪೂಜೆ ಆಗಿರ್ಬೋದು, ಹೂವು ಎಕ್ಸ್ಚೇಂಜ್ ಆಗಿರ್ಬೋದು, ಸುಮಾರು ಪೂಜೆ ಪುನಸ್ಕಾರಗಳು ಏನೇನೋ ಡಿಫ್ರೆಂಟಾಗಿ ಕಾಲು ಮೆಟ್ಟಿಸೋದೆಲ್ಲ ಮಾಡಿ ಎಲ್ಲ ಮಾಡ್ತಾರೆ. ಇದೆಲ್ಲ ನೋಡೋಕ್ಕೊಂಥರ ಖುಷಿಯಾಗಿರುತ್ತೆ. ಫೈನಲಿ ನಮ್ಮ ಹುಡುಗ ಹುಡುಗಿಗೆ ತಾಲಿ ಕಟ್ತಾ ಇದ್ದಾನೆ. ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳಿ ಫೈನಲಿ ಹುಡುಗ ಹುಡುಗಿಗೆ ವಿಶ್ ಮಾಡ್ತಾ ಫೈನಲಿ ನಮ್ಮ ಹುಡುಗ ಮತ್ತು ಹುಡುಗಿಗೆ ತಾಲಿ ಕಟ್ಟಾಯಿತು. ಖುಷಿ ಆಯಿತು, ಸಂತೋಷ ಆಯಿತು. ಇದೆಲ್ಲ ನೋಡಿಕೊಂಡು ನಾವು ಕನ್ಯಾದಾನ ಮಾಡಿ ಅದಾದಮೇಲೆ ಹಾಲೆಲ್ಲ ಬಿಟ್ಟಾದಮೇಲೆ ಊಟಕ್ಕೆ ಕೂತ್ಕೊಂಡು ಲಾಸ್ಟ್ ಪತಿ ನಮ್ಮದೇ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ thank you.